ಆನೇಕಲ್ ತಾಲೂಕು ಭೂಸ್ವಾಧೀನ ಹೋರಾಟ ಸಮಿತಿ ಇಂದ ಏನು ಆನೇಕಲ್ ತಾಲೂಕಿನಲ್ಲಿ ಸುಮಾರು 16 ಹಳ್ಳಿಗಳಲ್ಲಿ ಅವೈಜ್ಞಾನಿಕವಾಗಿ ಭೂಸ್ವಾಧೀನವಾಗಿರುವ ರೈತರ ಜಮೀನುಗಳನ್ನು ನಮಗೆ ವಾಪಸ್ ನೀಡಲು ಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿ ನಾಳೆ ಅಂದರೆ ದಿನಾಂಕ 19/8/2025ರಂದು ಆನೇಕಲ್ ತಾಲೂಕಿನ ತಹಸೀಲ್ದಾರ್ ಕಚೇರಿಯನ್ನ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಾಳೆ 11 ಗಂಟೆಗೆ ಆನೇಕಲ್ ತಾಲೂಕಿನ ಆನೇಕಲ್ನಲ್ಲಿರುವ ASB ಮೈದಾನದಲ್ಲಿ ತಾವೆಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ಕೋರಿಕೊಳ್ತಾ ಇದ್ದೇನೆ. ಈ ಅನಿರ್ದಿಷ್ಟಾವಧಿ ಕಚೇರಿ ಮುತ್ತಿಗೆಯಲ್ಲಿ ನಮ್ಮ ತಾಲೂಕಿನ ಎಲ್ಲ ಹಳ್ಳಿಗಳ ರೈತರು ವಾಲಂಟಿಯರ್ಯಾಗಿ ಸ್ವಇಚ್ಛೆಯಿಂದ ಭಾಗವಹಿಸ್ತಾ ಇದ್ದಾರೆ. ಸುಮಾರು ಜನ ಕಾರುಗಳಲ್ಲಿ, ಬೈಕ್ಗಳಲ್ಲಿ ಮತ್ತೆ ಸುಮಾರು ಬಸ್ಸುಗಳಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ಈ ಮುತ್ತಿಗೆ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಸಂಘಟನೆಗಳು, ವಕೀಲರ ಸಂಘ ಇರ್ಬೋದು, ಕನ್ನಡ ಪರ ಸಂಘಟನೆಗಳು ಮತ್ತೆ ದಲಿತ ಪರ ಸಂಘಟನೆಗಳು, ರೈತ ಹೋರಾಟಗಾರರು, ಅನೇಕ ಎಲ್ಲ ನಮ್ಮ ಸಂಘಟನೆಗಳು ಕಾರರು ಭಾಗವಹಿಸ್ತಾ ಇದ್ದಾರೆ. ಮತ್ತೆ ನಮ್ಮ ತಾಲೂಕಿನ ಎಲ್ಲ ಹಿರಿಯರು ಮತ್ತೆ ನಮ್ಮ ತಾಲೂಕಿನ ಮುಖಂಡರು ಪಕ್ಷಾತೀತವಾಗಿ ಬಂದು ಈ ಕಾರ್ಯಕ್ರಮಕ್ಕೆ ಬಂದು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ನಮ್ಮ ರೈತರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಈ ಅವೈಜ್ಞಾನಿಕ ಭೂಸ್ವಾಧೀನದ ಅಜೆಂಡಾಗಳು ಸುಮಾರಿದೆ. 1.5 ವರ್ಷದಿಂದ ನಾವು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ರೈತರ ಭೂಮಿಯನ್ನು ನಮ್ಗೆ ವಾಪಸ್ ಕೊಡಬೇಕು. ಮತ್ತೆ ನಮ್ಮ RTCಯಲ್ಲಿ ನಮೂದಾಗಿರುವ ನಮ್ಮ ರೈತ KIADB ನಮೂದಾಗಿರುವ ಹೆಸರನ್ನು ಡಿಲೀಟ್ ಮಾಡಬೇಕು. ಮತ್ತೆ ಅದೇ ರೀತಿ ಆನೇಕಲ್ ಏನ್ ನಮ್ಮ ರೈತರ ಫಲವತ್ತಾದ ಭೂಮಿಗಳನ್ನು ನಾವು KIADB ಅಧಿಕಾರಿಗಳು ಇದುವರೆಗೆ ಯಾವುದೇ ಒಂದು ಜಮೀನನ್ನು ಸರ್ವೆ ಮಾಡದೆ ಮತ್ತೆ ಪರಿಶೀಲಿಸದೆ ರೈತರ ಜಮೀನುಗಳನ್ನು ಭೂಸ್ವಾಧೀನ ಪಡಿಸಿಕೊಂಡಿರ್ತಾರೆ. ಇದುವರೆಗೂ ಯಾವುದೇ ಜಂಟಿ ಸರ್ವೆ ನಡೆಸಿರುವುದಿಲ್ಲ, ಯಾವುದೇ ರೈತರ ಅಭಿಪ್ರಾಯಗಳನ್ನು ಪಡೆದಿರುವುದಿಲ್ಲ ಹಾಗೂ ಯಾವುದೇ ಒಬ್ಬ ಸರ್ಕಾರದಿಂದ ವರದಿ ಪಡೆದಿರುವುದಿಲ್ಲ. ಮತ್ತೆ ಕೃಷಿ ಅಧಿಕಾರಿಗಳಿಂದಾಗ್ಲಿ ಮತ್ತೆ ರೇಷ್ಮೆ ಮತ್ತೆ ತೋಟಗಾರಿಕಾ ಅಧಿಕಾರಿಗಳಿಂದ ಯಾವುದೇ ವರದಿ ಪಡೆದಿರುವುದಿಲ್ಲ. ಈ ಎಲ್ಲಾ ಅಂಶಗಳನ್ನು ಪರಿಶೀಲಿಸಿ ನಮ್ಮ ಹೋರಾಟ ಸಮಿತಿಯಿಂದ ಮತ್ತೆ ನಮ್ಮ ಸರ್ಕಾರದ ಒತ್ತಾಯ ಏನಂದ್ರೆ, ನಮ್ಮ ಜಮೀನನ್ನು ನಮ್ಗೆ ವಾಪಸ್ ಕೊಡಬೇಕು, ಮತ್ತೆ ಜಂಟಿ ಸರ್ವೆ ಮಾಡಿ ನಮ್ಮ ಜಮೀನುಗಳನ್ನು ನಮ್ಗೆ ವಾಪಸ್ ಕೊಡ್ಬೇಕಂತ ಹೇಳ್ಬಿಟ್ಟು ಅನಿರ್ದಿಷ್ಟಾವಧಿ ಧರಣಿಯನ್ನ ನಾವು ಕೈಗೊಂಡಿದ್ದೇವೆ.
ತಾವೆಲ್ಲರೂ ಆನೇಕಲ್ ತಾಲೂಕಿನ ಎಲ್ಲ ನಮ್ಮ ರೈತ ಬಾಂಧವರು ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಧರಣಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆನ್ನುವುದು ತಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮನವಿ. ನಾವು ಆನೇಕಲ್ ತಾಲೂಕಲ್ಲಿ ನಾಳೆ ಅಂದರೆ ಮಂಗಳವಾರ ಬೆಳಿಗ್ಗೆ 11 ಗಂಟೆಗೆ ಆನೇಕಲ್ ASP ಮೈದಾನದಲ್ಲಿ ಎಲ್ಲರೂ 10:30ರಿಂದ 11 ಗಂಟೆ ಒಳಗೆ ಬಂದು ಸೇರಬೇಕಾಗಿ ವಿನಂತಿ. ಅದಾದ ಮೇಲೆ ನೀವು ಹಳ್ಳಿಗಳಲ್ಲಿ ಆದಷ್ಟು ಬೇಗ 9:30ಗೆ ಬಿಟ್ಟರೆ ನೀವು 11 ಗಂಟೆಗೆ ತಲುಪ್ತೀರಾ. ಆದಷ್ಟು ಬೇಗ ಬರಬೇಕು ಒಂದು ಮನವಿ. ಹಾಗೆ ನಮ್ಮ ಧರಣಿ ರಾಘವೇಂದ್ರ ಭವನದಿಂದ ಜಾಥಾ ಇರುತ್ತೆ ಆ ತಾಲೂಕು ಆಫೀಸ್ವರೆಗೂ. ಈ ಜಾಥಾದಲ್ಲಿ ಆನೇಕಲ್ ತಾಲೂಕಿನ ಪ್ರತಿಯೊಬ್ಬ ಹಳ್ಳಿಯಿಂದಲೂ ಬರ್ತಾ ಇದ್ದಾರೆ. ಅವ್ರಿಗೆಲ್ಲನೂ ನಾವು ಧನ್ಯವಾದಗಳು ಹೇಳಿಸಿ ಅವರನ್ನು ನಮ್ಮ ಜೊತೆಗೂಡಿಸಿ ನಾವು ಕರ್ಕೊಂಡು ಹೋಗ್ತೀವಿ. ಮತ್ತೆ ಅಲ್ಲಿ ಯಾವುದೇ ಗೊಂದಲ ಇಲ್ಲದೆ ನಾವು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಶಾಂತಿಯುತವಾಗಿ ಮಾತಾಡೋಣ. ಅದು ಹೆಚ್ಚು ಸಂಖ್ಯೆಯಲ್ಲಿ ಆದಷ್ಟು ಬರಬೇಕಾಗಿ ವಿನಂತಿ. ಎರಡನೇದು, ನಿಮ್ಮ ಮನೆಯಲ್ಲಿರುವ ಹಳೆ ಪರಕೆ ಒಂದು, ಛತ್ರಿ ಒಂದು, ಎರಡನ್ನೂ ತಪ್ಪದೆ ತಗೊಂಬನ್ನಿ. ನಾವು ಅವರಿಗೆ ಒಂದು ಚಳುವಳಿ, ಪರಕೆ ಚಳುವಳಿ ಮಾಡಿ ತೋರೋಣ. ದಯವಿಟ್ಟು ಆನೇಕಲ್ ತಾಲೂಕಿನ ಪ್ರತಿಯೊಬ್ಬ ಹಳ್ಳಿಯಿಂದಲೂ ತರಬೇಕಾಗಿ ನನ್ನ ಅನಿಸಿಕೆ.
ಇವತ್ತಿನ ದಿನ, ನಾಳೆ ದಿನ ನಾವೇನ್ ಹೋರಾಟ ಮಾಡ್ತಾ ಇದೀವಿ, ಆನೇಕಲ್ ತಾಲೂಕು ಕಚೇರಿ ಮುತ್ತಿಗೆ ಇದೆ ಅಲ್ವಾ, ಅದನ್ನ ನಾವು ಏನ್ ನಾಳೆ ಮಾಡ್ತಾ ಇದೀವಿ, ಅದನ್ನ ಯಾವ್ದಕ್ಕೋಸ್ಕರ ಮಾಡ್ತಾ ಇದೀವಿ? ನಮ್ಮ ಭೂಮಿಯ ಉಳಿವಿಗಾಗಿ, ನಮ್ಮ ಮಕ್ಕಳ ಭವಿಷ್ಯತ್ತಿಗಾಗಿ, ನಮ್ಮ ಭವಿಷ್ಯತ್ತಿಗಾಗಿ, ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಗಾಳಿ, ಒಳ್ಳೆಯ ಫಲವತ್ತಾದ ಭೂಮಿ, ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡಬೇಕು. ಇದನ್ನೆಲ್ಲ ಗಮನ ಇಟ್ಕೊಳ್ಳದೆ ಏನ್ KIADB ನಮ್ಮ ಜೊತೆ ಆಟ ಆಡ್ತಾ ಇದ್ದಾರೆ, ನಮ್ಮ ಭೂಮಿಗಳನ್ನ ನಮ್ಮಿಂದ ಕಿತ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಫಲವತ್ತತೆ ಇಲ್ಲದೆ ಇರೋ ಭೂಮಿ ಬರಡು ಭೂಮಿ ಅಂತ ಇದನ್ನ ಘೋಷಣೆ ಮಾಡಿದ್ದಾರೆ. ಇದೆಲ್ಲ ಇದರ ವಿರುದ್ಧವಾಗಿ ನಾವು ಹೋರಾಡ್ಬೇಕು. ನಮ್ಮ ಭೂಮಿ ನಂಬಬೇಕು, ನಮ್ಮ ಭೂಮಿ ನಮ್ಮ ಹಕ್ಕು. ಅದಕ್ಕೋಸ್ಕರ ನಾವು ಮಂಗಳವಾರ ನಾಳೆ ಹೋರಾಟ ಮಾಡ್ತಾ ಇದ್ದೇವೆ. ತಾಲೂಕು ಆಫೀಸಲ್ಲಿ ಮುತ್ತಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದಕ್ಕಾಗಿ ನಾನು ಎಲ್ಲಾ ರೈತ ಬಾಂಧವರಲ್ಲಿ, ಎಲ್ಲಾ ಮೇನ್ ಆಗಿ ಹೆಣ್ಣು ಮಕ್ಕಳು ಮನೆ ಬಿಟ್ಟು ಎಲ್ಲ ಹೊರಗಡೆ ಬರ್ಬೇಕು. ಈ ಹೋರಾಟದಲ್ಲಿ ನೀವೆಲ್ಲ ಭಾಗವಹಿಸಬೇಕು. ನಮ್ಮ ಶಕ್ತಿ ಏನಂತ ನಾವು ತೋರಿಸ್ಬೇಕು. ಒಗ್ಗಟ್ಟಿನಲ್ಲಿ ಬಲವಿದೆ. ಬರ್ಬೇಕು, ಎಲ್ಲರೂ ಬರ್ಬೇಕು. ಆದಷ್ಟು ಸಂಖ್ಯೆಯಲ್ಲಿ ಹೋಗೋಣ, ಮುತ್ತಿಗೆ ಕಾರ್ಯಕ್ರಮ ಮಾಡೋಣ. ಏನಾಗುತ್ತೋ ನೋಡೋಣ. ಒಂದಿನ ಆಗ್ಲಿ ಪರವಾಗಿಲ್ಲ, 2 ದಿನ ಆಗ್ಲಿ ಪರವಾಗಿಲ್ಲ, ಹೋರಾಡೋಣ. ನಮ್ಮ ಮಕ್ಕಳಿಗಾಗಿ, ನಮ್ಗಾಗಿ, ನಮ್ಮ ಮುಂದಿನ ಭವಿಷ್ಯತ್ತಿಗಾಗಿ ಹೋರಾಡೋಣ. ದಯವಿಟ್ಟು ಎಲ್ಲರೂ ಬನ್ನಿ, ಮನೆಯಿಂದ ಹೊರಗಡೆ ಬನ್ನಿ. ಧನ್ಯವಾದ.